ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ.
ಹಲೋ.
ಏನ?
Sir, Mahindra Bolero pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಇದು?
ಊಟ? ಹಾಂ, ಹದಿನೈದು ಅಣ್ಣ.
ಕ್ಲಿಯರ್ ಮಾಡಲಾ?
ಹದಿನೈದು ಅಲ್ಲ.
ಓನರ್ ಎಷ್ಟಾಗಿದ್ದಾರೆ? ಹಲೋ.
ನಾಲ್ಕು ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಇಲ್ಲ, ಕ್ಲಿಯರ್.
ಲೋನ್ ಇಲ್ಲ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಹದಿನಾರು ಸಾವಿರ ಆಗಿದೆ.
Tyre condition?
Tyre condition ಅಟ್ಟು ಜೆ ಕೆ ಟೈರ್ ಹೊಸದು.
ಹೊಸ ಟೈರ್ ಹಾಕ್ಸಿದ್ದೀರಾ?
ಹ್ಞೂ.
ಯಾವುದೋ ಪಿಕಪ್ಪಲ್ಲಿ ಗಾಡಿ ಇದು?
Bolero pickup one point three D engine.
One one point three. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ, ಎಲ್ಲ ತೊಟ್ಟಿ ಹೊಸದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದ್ರೆ ಗಾಡಿಗೆ?
ಹ್ಞೂ. ಫಿಟ್ಟಿಂಗ್ ಏನು, ಒಂದು ಬಂಪರ್ ಇದೆ ಹಿಂದು, ಈಗ ಪೇಂಟ್ ಮಾಡಿದೆ ಗಾಡಿ.
ರಿಪೇಂಟ್ ಆಗಿದೆಯಾ?
ಹ್ಞೂ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ನು ಬೈಲಹೊಂಗಲ.
ಬೈಲಂಗೋಲ್.
ಹ್ಞೂ.
ಅಲ್ಲಿ ಲೋಕಲ್?
ಹ್ಞೂ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಐದು ಅರವತ್ತೈದು.
ಐದು ಅರವತ್ತೈದು.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಹ್ಞೂ, ಫೈನಲ್ ಒಂದು ಐದು ನಲ್ವತ್ತೈದು ಫೈನಲ್.
ಐದು ನಲವತ್ತೈದು ಫೈನಲ್ ಕೊಡ್ತೀರಾ?
ಹ್ಞೂ.
ಮಾಡಿದ್ರೆ ಎರಡು ಸಾವಿರದ
ಹದಿನೈದು, power steering, macro hybrid.
Power steering ಬರ್ತದೆ.
ಹ್ಞೂ.
ಐದು ನಲವತ್ತೈದು ಫೈನಲ್ ಅಲ್ಲ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಮಾಡಿರಿ ಮಾಡಿರಿ. ಹ್ಞೂ, ಓಕೆ.